ಎಲ್ಲ ಹಿಡಿತನ. ಸರಳ ನನ್ನ ರೊಕ್ಕ ಕೊಡ,
ಕೊಡೋದಿಲ್ಲ ರೊಕ್ಕ. ಶಂಕರ ಹೊಡಿ ಹೊಡಿಬೇಡ ಹೊಡಿಬೇಡ.
ಸರಳ ನನ್ನ ರೊಕ್ಕ ಕೊಡ, ಇಲ್ಲಿಕರ ಬಿಡಂಗಿಲ್ಲ ನಾ.
ಏ ನೀನು ರೊಕ್ಕ ಬೇಕಿಲ್ಲ, ಏನು ಮಾಡ್ಲಿ?
ಹಾಂ
ಏ ನಾ ಹೇಳ್ದಂಗೆ ಮಾಡ್ತೀನ, ನೀನ್ ರೊಕ್ಕ ಇವ್ ಚೇಂಜ್ ಹೇಳ್ರಿ ಜಮಾ ಮಾಡಿ ಕೊಡ್ತೀನತ್ತ.
ಏನ? ಏ ನಮ್ಗೇನು ಬೇಡ, ಈ ಸದ್ದಕ್ಕ ಬೇಕು ನನಗೆ.
ಈ ಸದ್ಯಕ್ಕಂದ್ರೆ ಹೆಂಗ ನಾ ಹೇಳುದು ಮಾತ್ರ ಕೇಳ್ತಿಲ್ಲ ಅಟ್ಟೆ.
ಹಾಂ ಹಾಂ ಹೇಳ ಹಂಗ.
ನಾ ಹೇಳ್ದಂಗೆ ಕೇಳಿ ನಿನ್ ರೊಕ್ಕ ಕೊಡ್ತೀನತ್ತ.
ಹಾಂ ಹಾಂ ಏನು?
ಹಾ ಬಗ್ ಉಂಟ
ಏ ಇದೇನು ನನ್ನ ಕೆಲಸ ಆಗಂಗಿಲ್ಲಪ್ಪ, ನೀನೇ ಹೋಗಿ ಮಗನ.
ಇದು ಮಾಡೋದು ಆಲಿಕಪ್ಪ, ನೀನ್ ರೊಕ್ಕ ಬರುದಿಲ್ಲ ನೋಡಿ, ಹ್ಯಾಂಗ ಮಾಡ್ತಿ ಮಾಡ.
ಏ ಏ ಬೇಡ ಬೇಡ ಬೇಡ, ನಾ ಏನೇನು ಕೆಲಸ ನಾ ಇಲ್ಲೇ ಕುಂಡಿರ್ತೀನಿ, ನಿನ್ನೆ ಬೇಕಾದ್ರೆ ಹೋಗಿ ತೊಗೊಂಬಾ.
ದೋಸ್ತ ನನ್ನ ಕಡೆ ಆಗ್ಲಾರ್ಕ ನಿನ್ನ ಹೆಲ್ಪ್ ಕೇಳತ್ತೀನ, ನೀನ್ ರೊಕ್ಕ ಬೇಕಂದ್ರೆ ನನಗೆ ಹೆಲ್ಪ್ ಮಾಡ, ಇಲ್ಲ ಅಂದ್ರೆ ನೀವು ಹೊಯ್ಕೋತ ಹೋಗು, ರೊಕ್ಕನ ಕುಡ್ದಿಲ್ಲ ಮರಿನೂ ಕುಡ್ದಿಲ್ಲ.
ಹ್ಞೂ ಹಂಗತಿ ಆಯ್ತಾಳ ಆಯ್ತಾಳ, ಏನರ ವ್ಯವಸ್ಥೆ ಮಾಡ್ತೀನಗಪ್ಪ ಅದಕ್ಕೆ.
ಹಾಂ ನೀ ಪಟಾಪಟ ಹೋಗಿನ ಹೋಗ.
ಹಾಂ ಹಾಂ ಹಾಂ. ಅಲ್ಲ, ಈ ಗುಂಡ್ಯ ನನ್ನ ಮಗ ಇಲ್ಲದ ನನಗೆ ನೀಗ್ಲಾರ್ದಂಥ ಕೆಲಸ ಹೇಳಕತ್ತಾನ. ರೊಕ್ಕ ಅವಂಗ ನಾ ಕೊಟ್ಟನು, ಅವ್ನು ನನ್ಗೆ ಕೊಟ್ಟಾನು. ಈ ನನ್ನ ಮಗನ ಇವತ್ತು ಬಿಡಂಗಿಲ್ಲ, ಕೈ ಕಾಲು ಮುರಿದಾರ ರೊಕ್ಕ ಇಸ್ಕೊತಾನ. ಹಾಂ ಏನು ಮಾಡ್ತೀರಿ? ಅದೇನೋ ಅಂತಾರಲ್ಲ, ಚಿಂತೆ ಇಲ್ದವ ಸಂತ್ಯಾಗೂ ಮಕ್ಕೊಂದತ್ತ. ಈ ನನ್ನ ಮಗಗ ಚಿಂತೆನೂ ಇಲ್ಲ ಸಂತಿನೂ ಇಲ್ಲ, ತಿಪ್ಪ್ಯಾಗ ಮಕ್ಕೊಂದ ನನ್ನ ಮಗ. ಮಗನ ಗಿಡ್ಯಾ ಹೇಳ, ಏ ಎಟ್ಟು ಬರ್ಗೆಟ್ಟಿ ಮಗನ, ಆ ಆಡಿನ ಜೋಡಿ ಹಿಂಗ್ಯಾಕೆ ಮಕ್ಕೊಂದಿ?
ಏ ನಿನ್ಗೆ ಹೇಳಿನಿಲ್ಲ, ಅದು ನಾನು ಹೇಳ್ತಿದ್ದಂಗ
ಏನ ಏ ಮಗನ, ಬರೇ ಅದನ್ನ ಹೇಳ್ತಿ ಅಲ್ಲೋ, ನೀನು ಒರಿಜಿನಲ್ ಹೆಂಡತಿ ಅಲ್ಲಿದ್ದಾಳ.
ನೀ ಕರ್ಸಿದ್ರೆ ಇರ್ತಾಳ.
ಏ ಈ ಸ್ಕಿಟ್ಟಿನ ಡೈಲಾಗ್ ಅಟ್ಟ ಹೇಳು.
ಅಕ್ಕಿಯ ಹಬ್ಬಕ್ಕೆ ಹೋಗ್ಯಾಳು, ಹಬ್ಬಕ್ಕೆ ಹೋಗ್ಯಾಳ.
ಹಾಂ ಅಲ್ಲೋ, ಈಗ ಯಾವ ಹಬ್ಬ ಅದಾವು?
ಈಗಿಂದ ಅಲ್ಲೋ ಮರ, ಅದು ಹೋದ ವರ್ಷ ದೀಪಾವಳಿ ಹಬ್ಬಕ್ಕೆ ಹೋಗಿ ಬರ್ತೀನಿ ತಂದಕ್ಕಿನಾದ್ರೂ ಬಂದಿಲ್ಲ.
ಹಾಂ ಹಾಂ ಮತ್ತೆ ಹೆಂಗೆ ಬರ್ತಾಳ ಮಗಣ? ನೀ ಆಡಿನ ಜೋಡಿ ಎಮ್ಮಿ ಜೋಡಿ ತ್ಯಾಕಿ ಬಡದ್ ತ್ಯಾಕಿ ಬಡದ್ ಮಕ್ಕಳವ, ಆಕೆ ಯಾಕೆ ಬರ್ತಾಳು ನೋಡಿ ಬ್ಯಾಸತ್ತಿರ್ಬೇಕಾಕೆ.
ಅಕ್ಕಿ ಏನ್ ಬ್ಯಾಸಲ್ಲಿ ಏನ್ರ ಮಾಡ್ಕೊಳ್ಳಿ, ನನಗೆ ಮನ್ಯಾಗ ಜಳ ಹೊಡ್ಯಾತಿತ್ತು.
ಹಾಂ ಹಾಂ ಹಾಂ
ಅದಕ್ಕೆ ನಾನು ನನ್ನ ಆಡ ಬಾನಿಸಿ ತಿಪ್ಪಿ ಮಗಲ್ ಮಕ್ಕೊಂಡು ತಂಪಾಗಿ
ತಿಪ್ಪಿ ಮಗಲಲ್ಲ ಮಗಣ, ತಿಪ್ಪ್ಯಾಗ ಮಕ್ಕೊಂಡಿ.
ತಿಪ್ಪಾಗಿ ಮಕ್ಕೊಂಡಿದಾನ.
ಹಾಂ
ಆ ಅದಕ್ಕಲ್ಲಿ ಶಾಂತವಾಗಿ ಗಾಢವಾಗಿ ನಿದ್ದೆ ಹತ್ತಿತ್ತು ನನಗೆ.
ಹಾಂ ಹಾಂ ಏನ?
ಆದ್ರೂ ಒಂದು ಡೌಟ್ ನನಗೆ, ಈ ಕುಡುಕರು ನಿಶಾ ಗಟ್ರ ದಂಡಿ ಮಕ್ಕೋತಾರಲ್ಲ, ಅವ್ರಿಗೆ ಆ ಗಟ್ರನ ಆತ ತೊಗೊಂಡು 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 ಸಿಂದ್ರ ಅವ್ರಿಗೆ ಸ್ವರ್ಗಕ್ಕೆ ಹೋದಂಗೆ ಹಾಕಿರ್ಬೇಕು.
ಹಾಂ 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 ಅದು ಏನು ಯಾಕೆ ಮಾಡವಲ್ಲಕ, ನಿದ್ದೆ ಹತ್ತಲಿ ಏನ್ರ ಹತ್ತಲಿ.
ಅದಕ್ಕೆ ಅವ್ರು ಶಾಂತವಾಗಿ ನಿದ್ದೆ ಮಾಡಂಗೆ ಆತರ. ಆದ್ರೂ ಅಲ್ಲಿ ಹಾ
ಈಗ ಸರಳ ನಾ ಹೇಳಿದ ಕೆಲಸ ಮಾಡನಿ, ನೀ ಹೇಳಿದಂಗೆ ನನಗೆ ಮಾಡೋಕ್ಕಾಗವಲ್ತ. ಸರಳ ನಾನು ಒಂದು ತಾಸ್ದಾಗ ನನ್ನ ರೊಕ್ಕ ಬೇಕಂದ್ರೆ ಬೇಕ,
ಕೊಡ್ಲಿಕ್ಕಂದ್ರೆ ಏನು ಮಾಡೋದಿ?
ಕೊಡ್ಲಿಕ್ಕಂದ್ರೆ ಏನೈತಿ, ಪುಟ್ನಿ ಮಾಡ್ತಾನೆ ಚಟ್ಟಿ ಪುಟ್ನಿ.
ಹಾಂ ಪುಟ್ನಿ ಮಾಡ್ತಿ?
ಹಾಂ
ಏ ನಿನಗೆ ನೀಗುದಿಲ್ಲ ಕೆಲಸ, ನಾ ಕೊಟ್ಟ ಕೆಲಸ ನಿಂಗೆ ನೀಗುದಿಲ್ಲ.
ಹಾಂ ನನಗೆ ಅನ್ಕ ನಿಗಂಗಿಲ್ಲ ತಮ್ಮ, ನೀ ಸರಳ ನೀ ಏನ್ರ ಮಾಡ್ತೀರ ಮಾಡ, ಒಂದು ತಾಸು ಟೈಮ್ ಕೊಡ್ತಾನ.
ಇದನ್ನ ಹಾಂ ಹಾಂ
ನಾನು ರೊಕ್ಕ ಬಂದು ಅಂದ್ರೆ ಸುಮ್ಮ ಹೊಕ್ಕಣ, ಇಲ್ಕರ ಎತ್ತಿ ನೀನು ಜೈಲ್ದಾಗ ಹೋಗಿರ್ತಾನ.
ಹಾಂ ಏ ಕೊಡ್ತೀನಿ ಹೋಗು, ಒಂದು ತಾಸ್ನ ಬೇಕಿಲ್ಲ, ಒಂದು ತಾಸ್ನ ತಾನಸಿಂದ್ರ ನಿನ್ನ ಮಾರಿ ಮೇಲೆ ನಿವಾಸ ಹೋಗಿತ್ತೀನಿ ಅಂತ ಹೋಗ.
ಹಾಂ ಹ್ಞೂ ನೋಡ್ತಾನ ನೋಡ್ತಾನ ಮಗನ, ಒಂದು ತಾಸು ಬಿಟ್ಟು ಬರ್ತಾನ.
ಏ ಹೋಗು ಮಂಗ್ಯಾನ ಮಗ, ನನ್ಗೆ ಎಷ್ಟು ಅಸಹ್ಯ ಮಾಡತ್ತಾನ. ಇವತ್ತು ಹ್ಯಾಂಗ್ರ ಮಾಡಿ ಒಟ್ಟು ರೊಕ್ಕ ಗಳಿಸ್ತೀನಿ, ಇವತ್ತು ಅವ್ನ ಸಾಲ ತೀರಿಸ್ತೀನಿ. ಹಾಂ ದುಡ್ದಿಲ್ಲ ಕರಿಮಿ ನಡಿ, ನಾವು ಲೊಕೇಶನ್ ಶಿಫ್ಟ್ ಮಾಡೋ ಮತ್ತ.
ಐದು ಲೀಟರ್ ಹಾಲು ಹಿಂಡುವ ಆಡ ತಂದೀನಿ, ಹೊರಗೆ ಬರ್ರಿ ಎಲ್ಲರೂ ಹೊರಗೆ ಬರ್ರಿ. ನೂರು ರೂಪಾಯಿ ಕೊಟ್ಟ ಲಾಟ್ರಿ ಹರಿದಂದ್ರ ಆಡ ನಿಮಗೆ ಸಿಗ್ತೈತಿ, ರೊಕ್ಕ ನನಗೆ ಸಿಗ್ತೈತಿ. ಅಕಸ್ಮಾತ್ ಲಾಟ್ರಿ ಚೀಟಿ ಖಾಲಿ ಬಂತಂದ್ರ ಕೆರು ಹರಂಗ ಹೊಡ್ರಿ, ಮೆಟ್ಟ ಹರಂಗ ಹೊಡ್ರಿ. ಲಾಟ್ರಿ ಚೀಟಿ ಒಳಗೆ ಆಡ ಬತ್ತಂದ್ರ ಲಕ್ಕ ನಿಮಗೆ ಆಕ್ಕತಿ, ರೊಕ್ಕ ನಮಗೆ ಸಿಗ್ತೈತಿ. ಲಕ್ಕ ನಿಮಗೆ ಆಕ್ಕತಿ, ರೊಕ್ಕ ನಮಗೆ ಸಿಗ್ತೈತಿ. ಆ ಪಟ ಪಟ ಬರ್ರಿ, ಪಟ ಪಟ ಬರ್ರಿ, ಲಾಟ್ರಿ ಬಂದೈತಿ, ಲಾಟ್ರಿ ಬಂದೈತಿ. ನೂರು ರೂಪಾಯಿ ಕೊಟ್ಟು ಲಾಟ್ರಿ ಹರಿದ್ರಪ್ಪ ಅಂದ್ರ ಬಂಗಾರ ಅಂತ ಐದು ಲೀಟರ್ ಹಾಲು ಹಿಂಡು ಆಡ ನಿಮ್ದು ಆಕತಿ, ರೊಕ್ಕ ನಮ್ಮದು ಆಕತಿ. ಯಾರಿಗುಂಟು ಯಾರಿಗಿಲ್ಲ. ಲಾಟ್ರಿ ಬಂದೈತಿ, ಲಾಟ್ರಿ ಬಂದೈತಿ, ಲಾಟ್ರಿ ಬಂದೈತಿ. ಏ ಲಾಟ್ರಿ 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 ಬರೇ ನೂರು ರೂಪಾಯಿದಾಗ, ನೂರು ರೂಪಾಯಿದಾಗ, ನೂರು ರೂಪಾಯಿ.
ಏನು ಗುಂಡೆ ಇವ?
ಏ ಮಾಮ, ಇದು ಲಾಟ್ರಿ ಐತಿ, ಲಕ್ಕಿ ಡ್ರಾ ಮಾಡತ್ತೀನ ಹೊಸ್ತಾಗಿ.
ಹ್ಞೂ
ನೂರು ರೂಪಾಯಿ ಕೊಟ್ರೆ ನೀ ಲಾಟ್ರಿ ಬರೀ ಹೋಗದೈತಿಗೋ ಚೀಟಿ ಬರುದು, ನಿನಗೆ ಐದು ಲೀಟ್ರ್ ಹಾಲು ಹಿಂಡುವಂತ ಆಫ್ರಿಕಾ ತಳಿ ಸಿಗ್ತೈತಿ.
ಹ್ಞೂ ನನಗೊಂದು ಎರಡು ಕೊಡು.
ಹಾ, ಯಾರು ಕೊಡ್ಲಾ? ಪಟ ಪಟ ರೊಕ್ಕ ತಾ ಮಾಮ.
ಅವ ಹತ್ಲಿಕ್ಕಂದ್ರ
ಮಾಮ ಅಕಸ್ಮಾತ್ ಹತ್ತಿಗತ್ಕೋ ನಿನ್ನ ಮೂಲ್ಯಾನ ಹಳಿ ಚಪ್ಪಲ್ ಹರಿಯಂಗ್ ಬಿಡಿ ನನಗೆ. ಹಾ, ಪಟ ಪಟ ಬರೀತೀನಿ ನೋಡಿ ಈಗ.
ಯಾವಾಗ ಹತ್ತು ಇವ?
ಶಿವಣ್ಣ ಮಾಮ, ಚಂಜಳೆ ಈ ಕಡೆ ಪಂಚಾಯತ್ ಕಟ್ಟಿಗೆ ನಾವು ಚೀಟಿ ಎತ್ತಿರ್ತೇವೆ. ನೀ ಯಾವಾಗ ಬಾ, ಅಕಸ್ಮಾತ್ ನಿನ್ನ ಹೆಸರು ಬರ್ತೈತಿಗೋ, ನೀನ್ ಲಾಟ್ರಿ ಹೊಡೆದಂಗ ಆರ್ ನಿನ್ನೆ ಸಿಕ್ಕಂಗ.
ಹಾಂ ಹಾಂ ಹ್ಞೂ
ಹೆಂಗಿದೆ ಐಡಿಯಾ?
ಏನು ನೋಡಪ್ಪ, ಎಲ್ಲ ನಿನ್ನ ಕುಡಿಕ್.
ಆಯ್ತಾದ್ ನೀ ಪಟ ಪಟ ಹೇತ ಬಾ, ಮತ್ತೆ ಲೇಟ್ ಆದ್ರೆ ಇಲ್ಲೇ ಹೇತಿ.
ಏಯ್ ಕಿರಣ್ ಬೇಡ ಬೀಳ್ತ ಮತ್ತ ಅನ್ಬ್ಯಾಡ್ರಿ, ಅಟ ಚಲೋ ಬಾಗ್ರಿ.
ಏನ್ ಅನ್ಸರಿ ಮಂಗ್ಯಾನ ಮಕ್ಕಳು. ಏ ಏ ಮಂಗ್ಯಾನ ಮಗನ ಇಳಿ ಕೆಳಗೆ ಇಳಿ. ಏ ನೀವು ಅಭ್ಯಾಸ ಮಾಡ್ಕೋತ್ರಿ ನಿಮ್ಮ ಅಪ್ಪನ ಮುಂದೆ ಹೇಳು. ನಡ್ರಿ ನಡ್ರಿ ನಡ್ರಿ. ಅಭ್ಯಾಸ ಮಾಡೋದು ಬಿಟ್ಟು ಕಿರ್ರತ್ತ ಚಿರ್ರತ್ತ ಪಿರ್ರತ್ತ.
ಯಾಕೋ ಅವ್ರ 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 ಅವ್ರೇ ಕಳ್ಸಿದೆ.
ಏ ಅಲ್ಲೋ, ದೊಡ್ಡ ಕೋಣ ಯಾಕೆ ಸಣ್ಣ ಕುಸ್ಗಳ ಮ್ಯಾಗ ಕೂತಿಲ್ಲ? ಏನ್ರ ಆಯ್ತಾರ ಕುಸ್ಗಳಿಗೆ?
ಯಾರೋ ದೊಡ್ಡ ಕೋಣ ಅವ್ರ ಬುದ್ಧಿ ಮಾಡ್ಕೊ, ಎರಡು ಮಕ್ಳು ಹಿಡಿತಾರ ಅವ್ರ.
ಏ ದೊಡ್ಡ ಕೋಣ ನೀ ಯಾವ ಸಣ್ಣ ಕುಸ್ಗಳ ನಿನ್ನ.
ಏನಾಗೋದು ನಿನ್ ನಿಂದೇನೀಗ?
ಏ
ನಾವ್ ನಾ ಆಡಕ್ತಿದ್ದಿಲ್ಲ, ನೀ ಯಾಕೆ ಬಂದು ನಡ್ಬರ್ಕಿಲ್ಲ?
ನಾ ಏನ್ ಹೇಳೋದಕ್ಕೆ ಕೇಳ್ತಿಲ್ಲ ಇಲ್ಲಿ. ಹಿಂಗೆ ಟೈಮ್ ಪಾಸ್ ಮಾಡಪ್ಪ ಅಲ್ಲಿ ನನ್ನ ಕಡೆಯಲ್ಲಿ ಹೊಸ ಲಕ್ಕಿ ಡ್ರಾ ನಿನ್ನ.
ಹಾಂ ಹೇಳಿ ಏನು? ಹಾಂ ಏನ್ರ ಅದು?
ನೂರು ರೂಪಾಯಿ ಚೀಟಿ ಹರಿಯತ್ಕೋ, ಇಲ್ಲ ಐತಲ್ಲ ಇದು ಆಫ್ರಿಕಾ ಆಫ್ರಿಕಾ ತಳಿ ನಿಂದ ಆಕತಿ.
ಹಾಂ ಹಾಂ ಹ್ಞೂ ಹೆಂಗ
ನೂರು ರೂಪಾಯಿ ಚೀಟಿ ಹರಿಯೋ, ಇದು ಐದು ಲೀಟರ್ ಹಾಲು ಹಿಂಡ್ತೈತಿ, ಇದ್ರ ವಿಶೇಷತೆ.
ಚೀಟಿ ಯಾರು ನಾನು ಹಿಂಡ್ಲಿಲ್ಲ ಅಂದ್ರೆ?
ಹಿಂಡ್ರಿ ಕತ್ಕೋ, ನಾನು ಬೂಟ್ ಬೂಟ್ ಹರಿಯಂಗ್ ಬಿಡಿ,
ಹಾಂ ಹಿಂಡತೈತಿ ಪಕ್ಕ.
ಪಕ್ಕ ಹಿಂಡ್ತೈತು.
ಹಿಂಡ್ಲಿಲ್ಲ ಅಂದ್ರೆ ಚಂಡ ತಳ ಮಾಡಿ ಕಾಲು ಮ್ಯಾಗ ಮಾಡಿ ಗಿಡಕ್ಕೆ ನೇತಾಕ್ತಾನೆ ಮತ್ತೆ.
ಏ ಹರಿದ್ರ ನೋಡು, ಹತ್ತೈತಿ ನಿನಗ.
ಆಯ್ತು ಹಂಗಾರೆ ತಗೋ ತಗೋ ಒಂದು ಚೀಟಿ ಕೊಡಂಗಾರ.
ಪಡ ಪಡ ರೊಕ್ಕತ್ತ. ಹಾ ಏ ಹಿಂಡ್ತೈತೋ.
ಪಕ್ಕಲ್ಲ ಹಿಡ್ದೈತಿಲ್ಲ ನೋಡಿ ಮತ್ತೆ ಹಿಂಡ ಬಿಡಂಗಿಲ್ಲ ಮತ್ತೆ.
ಹಾ
ಚಡ್ಡಿ ಕಳ್ಸಿ ಕೈ ಕೊಡ್ತಾನೆ ಮತ್ತೆ.
ಸಂಗ್ಯಾ ಸಂಧಿಮನಿ ಓಕೆ. ಅಯ್ಯ ಚಂಜಳೆ ಇಲ್ಲಿ ಕುಂಡ್ರಬೇಡ, ಪಂಚಾಯತ್ ಕಟ್ಟಿ ಬಾ, ಚೀಟಿ ಹತ್ತೀನಿ.
ಹಾಂ ಎಲ್ಲಿ ಬರ್ಬೇಕು?
ಪಂಚಾಯತ್ ಕಟ್ಟಿ ಓ ಪಡ ಪಡ ಬಂದು ಒಯ್ಯ ಹತ್ತತ್ತಿಗೋ ಹೊಡೆದಂಗ ನೀ ಲಾಟ್ರಿನೇ.
ಹಾಂ ಹ್ಞೂ ಹಾಂ ಆಯಿತು.
ಹಾ ಹಾ ಏ ಹೋಗೋ ಎಲ್ಲ ಹತ್ತೈತಿ ಹೋಗ ಚಂಜಳ ಬಾ.
ಹತ್ತಿಲ್ಲ ಹತ್ತಿಲ್ಲ ಅಂದ್ರೆ ಹೇಳ್ತಾನೆ. ಹಾಂ ನಡಿ. ಹ್ಞೂ
ಏ lottery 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 ನೂರು ರೂಪಾಯಿ ಲಾಟ್ರಿ, ನೂರು ರೂಪಾಯಿ ಲಾಟ್ರಿ, ನೂರು ರೂಪಾಯಿ ಲಾಟ್ರಿ. ಏ ಟಕಲ್ ಚೆನ್ನ ನಿಂದ್ರು. ಆಗ ಪಟ ಪಟ ಇದು ಐವತ್ತು ರೂಪಾಯಿ ತಗೋ, ಮೆಡಿಕಲ್ಗೆ ಹೋಗಿಸಿಂದ್ರ ಒಂದು ಡೈಪರ್ ತೊಗೊಂಡು ಬಾ. ಯಾಕಂದ್ರ ಆಡ ಲಕ್ಕಿ ಡ್ರಾ ಮಾಡಕ್ ಹೊಂಟಿನ, ಅದಕ್ಕೆ ಮಂದ್ಯಾಗ ಹುಚ್ಚು ಐತಪ್ಪ ನನಗೆ ಹಸ ಆಕತಿ. ಅದಕ್ಕೆ ಡೈಪರ್ ಹಾಕ್ಸಿಂದ್ರ ಅದನ್ನ ತೊಗೊಂಡು ಹೋಗ್ಬಿಡ್ತೀನಿ. ಹಿಡಿ ಪಟ ಪಟ ಹೋಗಿ ದೌಡ ಬಾ, ಲೇಟ್ ಮಾಡಿ ತಗೋ ನೀ, ನೀನು ತಲೆ ಟ್ರೈನ್ ಕೈ ಹೊಡಿತೀನಿ. ಹೋಗ ನಡಿ, ಪಡ್ಕೊಂಡು ಬಾರೋ, ಇಲ್ಲೇ ಕೂತಿರ್ತೀನಿ.
ಏ lucky draw lucky draw lucky draw, ಪಟ ಪಟ ಬರ್ರಿ, ಹೆಸರು ಬರಿಸಿ ಹೋರಿ, ಪಟ ಪಟ ಬರ್ರಿ, ಹೆಸರು ಬರಿಸಿ ಹೋರಿ, ಈ ಚಕ್ರಮ್ ತಳಿ ಆಡ ತಗೊಂಡ್ ಹೋರಿ. ಯಾರಿಗೆ ಸಿಕ್ತು ಯಾರಿಗಿಲ್ಲ. Lucky draw lucky draw lucky draw.
ಏ ಮಗನ ಗುಂಡ್ಯಾ ಲಕ್ಕಿ ಡ್ರಾ ಮಗನ, ನಾನು ರೊಕ್ಕ ಕೊಡ.
ಹಾ
ಇವೇನೋ ಕೈಯಾಗ ಹಿಡ್ಕೊಂಡ್ ಕೂತಿಲ್ಲ.
ಏ ಮಂಗ್ಯಾಕೆ ನಿಂದ ವ್ಯವಸ್ಥೆ ಮಾಡತ್ತೀನು.
ಹಾ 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 ಹಾ
ಈ ಆಡ ಐತ್ಲ ಲಕ್ಕಿ ಡ್ರಾ ಇಟ್ಟಿನಿ, ನೂರು ರೂಪಾಯಿ ತಗೊಡ್ತಾರ ಅವರು, ಹೆಸರು ಬರ್ಸ್ತಾರ, ಅದ್ರ ಡಬ್ಬೆ ಹೋಗಿತೀನಿ. ಆಮೇಲೆ ಲಾಸ್ಟಿಗೆ ಅದನ್ನ ಗಳ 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 ಅಳಿಯಾಡ್ಸಿ ಹೋಗಿತೀನಿ.
ಹಾ ಹಾ ಅಲ್ಲ ಅವನ ನಿನ್ನ ಲುಕ್ಸಾನ್ ಆಗಂಗಿಲ್ಲ ನೋ ಮಗನ.
ಯಾರು ನಶೀಬ್ ಇರುತ್ತಲ್ಲ ಅವ್ರಿಗೆ ಆಡ ಹತ್ತೈತಿ. ನನಗೆ ಲುಸ್ಕಾನ್ ಆಕತ್ತು.
ಹಾ ಹಾಂ, ಇಪ್ಪತ್ತು ಸಾವಿರ.
ಈಗ ಆಲ್ರೆಡಿ ಇಪ್ಪತ್ತು ಸಾವಿರ ರೂಪಾಯಿ ಗೊಳೆ ಮಾಡೀನಿ. ಹಾ, ಇನ್ನ ಕಂಡಾಬಿಟ್ರ ರೊಕ್ಕ ಗೊಳೆ ಆಕತಿ.
ಹಾಂ ಹಾಂ
ಆ ಬಂದಿದ್ ರೊಕ್ಕದಾಗ ನಿನ್ ಸಾಲ ಕೊಡ್ತೀನತ್ತ, ನಾ ಕುಲ್ಲಾ ಮಾಡಿಬಿಡ್ತೀನತ್ತ.
ಹಾಂ ಅಲ್ಲ ಮಗನ, ಈಗ ಮನೆಗೆ ಹೋಗ್ಕಣ್ಣ.
ಹ್ಞೂ, ಈಗ ನೀ ಎಲ್ಲಿ ಹೊಂಟಿ? ಮನಿಗೆ ಹೋಗಿ ಏನು ಕಿಶೆ ಹೋದಿ?
ಹಾಂ
ಇಲ್ಲೇ ಕುಂಡ್ರು, ಕೈ ಕೈಯಾಗ ಒಂದ್ ಸ್ವಲ್ಪ ಹೆಸರು ಬರ್ದು ಬರ್ದು ಒಗಿಲತ್ತೇತ, ನಾ ರೊಕ್ಕ ಅನ್ಸೋತ್ ಕುಂಡಿರ್ತೀನತ್ತ.
ಹಾಂ ಹಂಗೆ ಮಾಡ್ತಿ?
ನಡಿ, ಪ್ಯಾನ ತಗೋ, ಚೀಟಿ ತಗೋ, ಪಟ ಪಟ ಬರ್ತಾರ. ಈಗ ಆಲ್ರೆಡಿ ಊರಾ ಫುಲ್ ಹವಾ ಎಬ್ಸಿನ ಈಗ. ಹಾ ಬಂದ್ರ ನೋಡ, ಆ ಪಟ ಪಟ ತರ್ರಿ ರೊಕ್ಕ ತರ್ರಿ, ನಾ ಹೆಸರು ಬರೀ ಅವ್ರದ್ದು.
ಹೌದಾ? ಹಾಂ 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 ಎಷ್ಟು ಬರೀದ್ರಿ? ಎರಡ.
ಹಾ
ಏನು ಹೆಸರು? ಸತ್ಯಪ್ಪನ? ಹಾಂ, ರಾಜು.
ರಾಜು.
ಹಾಂ
ಹಾ ಆಯ್ತ್ರಿ ಅಣ್ಣ, ಈ ಸಲ ಚೀಟಿ ಎತ್ತಿರಿ ಹಿಂದಾಶಿ ಬರಾತ್ರಿ.
ಹಾಂ
ಓಕೆ ಅಣ್ಣ, ಐದು ನಿಮಿಷ ಡ್ರಾ ಮಾಡ್ತೀವಿ, ಇಲ್ಲೇ ಸೈಡ್ ನಿಂದ್ರಿ.
ಹಾಂ ಆಕಾಶ್ ಮೂರು ಹಾಕ
ಆಕಾಶ್ ಮೂರು. ಏ ಮಾಡ್ಸಕ್ ಬರಲ್ಲ ನಿನಗ, ಇವ ತಿತ್ತಿ ನಂದ.
ಆಯ್ತು.
ಏ ಗುಂಡೆ, ಇಡೀ ಊರ್ ಮಂದಿ ಖಾಲಿ ಐತನ? ಚೀಟಿ ಯಾವಾಗತ್ತವನಿ?
ಹಾ ಏ ಬಾರೋ ಸಂಗು, ಎತ್ತಿನ ಬಾಯಿ ಸದ್ದ
ಲಾಟ್ರಿ ಯಾವಾಗತ್ತವನ?
ಹಾಂ
ಎರಡು ಜಲ್ದಿ ಆತ.
ಎತ್ತೇವ್ ಎತ್ತೇವು.
ಹಾಂ ಎಲ್ಲರೂ ಸಮ್ಮುಖ ಒಳಗೆ ಎತ್ತು.
ಎಲ್ಲಾರು ಪಟ ಪಟ ಸ್ವಲ್ಪ ಸನಿ ಬರ್ರಿ.
ಏ ಬರ್ರಿ ಇಲ್ಲೇ.
ಜಿಂಗು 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 ಜಿಂಗು.
ಏ ಪಟ್ನ ತೆಗಿಯೋ.
ಏ ನಾ ತೆಗೆದ್ರ ಅವ್ರಿಗೆ ತಾಪ್ ಆಕತಿ, ಅದಕ್ಕ ಏ ಚೋಟು ಬಾರೋ, ನೀ ಕಪ್ಪದಿ ಬಿಳಿ ಹಳಿ ತೆಗಿ ಒಂದ್ ಪಟ ಪಟ.
ಹಾಂ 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 ಹಾಂ
ಹಾ ತಾಯಿಲಿ ಯಾರು ಈ ಅದೃಷ್ಟವಂತರು?
ಹಾಂ
ಯಾರು ಈ ಚಕ್ರಮ್ ತಳಿ ಅದೃಷ್ಟವಂತರು ಯಾರು ನೋಡಿ ಬಿಡ್ತೀನಿ.
ಹಾಂ ಹಾಂ
ಹ್ಞೂ ಓದಾಕ ಬೇರೆ ಬರುದಿಲ್ಲ. ದಯವಿಟ್ಟು ನನ್ನ ಎಲ್ಲ ಆತ್ಮೀಯ ಗ್ರಾಹಕರಿಗೆ ಹೇಳುದು ಒಂದೇ ಮಾತು, ಯಾರಿಗೆ ಹತ್ತೈತೈತಿ ಅವ್ರು ಖುಷಿ ಪಡ್ರಿ, ಯಾರಿಗೆ ಹತ್ತಂಗಿಲ್ಲ ಅವ್ರು ದುಃಖ ಪಡಕ್ ಹೋಗ್ಬೇಡ್ರಿ. ನೆಕ್ಸ್ಟ್ ಟೈಮ್ ನಿಮಗೂ ಹೊಸ ಸ್ಕೀಮ್ ತೊಗೊಂಬರ್ತೀನಿ, ಹೊಸ ಡ್ರಾ ತೊಗೊಂಬರ್ತೀನಿ, ಅವಾಗ ನಿಮಗೂ ಹತ್ತೈತಿ, ನೀವು ಮಜಾ ಮಾಡಾತಿರತ್ತ. ಶಂಕರ, ಇದು ಸ್ವಲ್ಪ ಓದ್ ಹೇಳು.
ಹಾಂ ಹಾಂ ಸಂಗ್ಯಾ ಸಂಧಿಮನಿ.
ನನಗತ್ರಿ
ಹಾ ನಿನಗ ನೋಡ.
ಗಿಡ್ಡ ಲಾಟ್ರಿ ಹತ್ತೈತೆ ತುಳ್ಕಂಡಿ, ಹತ್ತಿರ್ಲಿಲ್ಲ ಅಂದ್ರ ಚಡ್ಡಿ ಬಸ್ ಕೈಯಾಗ ಕೊಡ್ತಿದ್ದ ನಿನಗ. ಬೆಚ್ಚ ಆಡ ಮನೆಗೆ ಹೋಗಿ ಲೀಟರ್ ಹಾಲು ಇಡ್ತಾನ. ಬೆಚ್ಚ ಆ ಬೆಚ್ಚ ಬೆಚ್ಚ ಜಲ್ದಿ ಬೆಚ್ಚ.
ಅಯ್ಯ ಆಯ್ತಳೋ, ಬಿಚ್ಚಿ ಬಿಡ್ತೀನಿ. ಖುಷಿ ಕೊಂಡೆ ಹಾಕತ್ ನೋಡ್ಲಿ ಅವನಿಗೆ.
ಹಾಂ ಹಾಂ
ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡ್ರಿ. ನೆಕ್ಸ್ಟ್ ನಿಮಗೂ ಹೊಸ ಸ್ಕೀಮ್ ತೊಗೊಂಬರ್ತೀನಿ, ನಿಮಗೂ ಆ ಹತ್ತಿಸಿ ನೀವು ಡ್ಯಾನ್ಸ್ ಹೊಡೆಯಂಗೆ ಮಾಡ್ತೀನಿ ನಿಮಗೂ.
ಹಾಂ ಹಾಂ ಹಾಂ
ಆಯ್ತು, ದಯವಿಟ್ಟು ಎಲ್ಲಾರು ಹೋಗ್ಬಿಡ್ರಿ ಮನೆಗೆ. ನಾವು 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 ನೆವು ನೆವು ನೆವು. ಹಾ ಮೂವತ್ನಾಲ್ಕು ಸಾವಿರ ರೂಪಾಯಿ ಆಯ್ತು ನೋಡ.
ಹಾಂ ಮೂವತ್ನಾಲ್ಕು ಸಾವಿರ ದುಡ್ಡ ದರಿಕ್ ಭಾಳ ಇದೀವಿ ಮಗನ ನೀ.
ಏ ನಿನ್ನೂ ಆರು ಸಾವಿರ ರೂಪಾಯಿ ಹಿಡಿದ್ರೆ ತಗೋ, ನಲ್ವತ್ತು ಸಾವಿರ ರೂಪಾಯಿ ಸುದ್ದು ಮಾಡಿ ನಾವು ಇವತ್ತ.
ಹಾಂ ಹಾಂ ಅಲ್ಲ ಮಗನ, ನಾನು ಆರು ಸಾವಿರ ರೂಪಾಯಿ ಕೊಡು ಮಗನ.
ಹಾಂ ಏ ಎಷ್ಟು ಮಾತಾಡ್ತು ಪಿಚ್ ಹತ್ತಿರ ಆರು ಸಾವಿರ ರೂಪಾಯಿ ಕೊಟ್ಟಿ, ಎಷ್ಟು ಮಾತಾಡ್ತಿರ್ಬೇಕ?
ಹಾಂ ಅಲ್ಲ ಮಗನ.
ಹಿಡಿ ತಗೋ ನಿನ್ ರೊಕ್ಕ. ಹಾಂ ಹಿಡಿ. ಹಾಂ ಗೆಟ್ ಔಟ್.
ಏ ಗಿಡ್ಡ ಮಗನ, ನನಗೂ ಒಂದು ಸ್ವಲ್ಪ ಹೆಚ್ಚು ಕೊಡು.
ಹಾಂ ನಿನ್ ಯಾಕೆ ಹೆಚ್ಚು ಕೊಡ್ಬೇಕು ನಾನು?
ಅಲ್ಲೋ, ನಾನು ಕೊಡ್ಲ ಮತ್ತೆ ನನಗೂ ಇಟ್ಟು ಲಾಭ ಆಗೈತಿ.
ಏ ಕೊಡುದಿಲ್ಲ ಕೊಡಲ್ಲ, ಸುಮ್ಮನೆ ನೀನು ಎಷ್ಟು ಕೊಟ್ಟಿ ಅಷ್ಟು ಕೊಟ್ಟಿನಿ. ನನಗೆ ನಿನಗೆ ಏನ ಸುಮ್ಮಗಿ ತಗೋ ಕಡೆ.
ಏ ಹಂಗೆ ಮಾಡಬೇಡ ಮಗನ, ಮುಂಜಾನೆ ಹಿಡಿದು ನಾನು ನಿನ್ನ ಜೋಡಿ ಬರ್ಕೋತ ಕೂತನಲ್ಲ ಅಲ್ಲಿ.
ಅಂದ್ರೆ ಇದು ಬರ್ದಿದ್ದಕ್ಕೆ ಟಿಪ್ಸ್ ಏನಿದು?
ಹಾಂ ಹಾಂ
ಹ್ಞೂ ಆಯ್ತಾ ಹಿಡಿ ತಗೋ ನೂರು ರೂಪಾಯಿ. ನಿನ್ನ ಮಗನಿಗೆ ಹಾಲು ಇಲ್ಲ ಆತಿದ್ದಿಲ್ಲ, ಹಾಲು ತೊಗೊಂಡು ಹೋಗಿ ಕುಡ್ಸ.
ನೂರು ರೂಪಾಯಿ. ಹಾಂ ಏ ಮಗನ, ಈಗ ಹಟ್ಟ ಹಾಲು ತೊಗೊಂಡು ಹೋದ್ನಿ ತಗೋ, ಮತ್ತೆ ನಾನು ಹೆಂಡತಿ ತಂಬಿಗೆ ತೊಗೊಂಡ ಹೋಗಿತಾಳು. ಇನ್ನೊಂದು ಸ್ವಲ್ಪ ಏನ್ರ ಹೆಚ್ಚು ಕೊಡ.
ನಿನಗೆ ಎಷ್ಟು ಕೊಟ್ಟರು ಬೇಡ್ಕೋ ಚಟ ಬಿಡಬೇಡ ನೀ. ಆ ಮಗನಿಗೆ ಐವತ್ತು ರೂಪಾಯಿ ಕೊಟ್ಟೆ ಡೈಪರ್ ತುಂಬ ಅಂತ ಹೇಳಿ, ಅವನು ಆ ಕಡೆ ರೊಕ್ಕನು ಆ ಕಡೆ.
ಹಾಂ ಡೈಪರ್ ಯಾಕೋ?
ಅದ ಈಗ ನಾ ಮಾಡಿದ ಪ್ಲ್ಯಾನ್ ಫೇಲ್ ಆಯ್ತು ತಗೋನಿ, ಊರಾಗ ಮಂದೆಲ್ಲ ಬಡ್ಯಾಕ ಬರ್ತಾರ.
ಹಾಂ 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 ಹಾಂ
ಅವ್ರು ಬಡ್ಯಾಕ ಬರ್ಗಿತ್ತ ಮೊದಲೇ ಡೈಪರ್ ಹಾಕೊಂಡು ಸಿಂದ್ರ ಕೂತು ಬಿಡ್ತೀನ, ಯಾಕಂದ್ರೆ ಪ್ಯಾಂಟ್ ಹಸಿ ಆಗ್ಬಾರ್ದಲ್ಲ.
ಹಾಂ ಹಾಂ ಇರಲಿ, ನನ್ನ ರೊಕ್ಕ ಕೊಡು.
ಹ್ಞೂ ಆಯ್ತು ತಗೊಡಿ. ಆಗ ಹೋಗಿ ಒಂದು ಅರ್ಧ ಕಿಲೋ ಚಿಕನ್ ತೊಗೊಂಡು ಹೋಗು, ನೀನು ಹೆಂಡತಿ ಕೊಡು, ಮಾಡಿ ಕೊಡ್ತಾಳ.
ಹ್ಞೂ
ಇಬ್ರು ಒಬ್ರಿಗೊಬ್ರು ಬಾಯ ಹಾಕೊಂಡು ತಿನ್ರಿ, ಖುಷಿ ಹಾಕಳಕಿನ್ನು.
ಹ್ಞೂ ಕೊಡು.
ಏ ಎಷ್ಟು ಹಂಗಾರ ನಿಂತಿಲ್ಲ ರೊಕ್ಕ ಅಂದ್ರನ ಸುಮ್ಕೊಂಡ್ರ.
ಏ ಗುಂಡೆ ಮಗಣ, ನನಗ ಸುಳ್ಳು ಹೇಳ್ತೆ ಮಗಣ.
ಹಾಂ
ಐದು ಲೀಟ್ರ್ ಹಿಡ್ತೈತೆ ಹೇಳಿ ಆಡ ಕೊಟ್ಟಿ, ಹಿಂಡಕ್ಕೆ ಒಂದ್ ಬೂಚು ಇಡ್ವಲ್ಲ ಅದ. ಬೇರೆ ಆಡ ಕೊಡ್ತೀವ ಇಲ್ಲ ನಾನು ರೊಕ್ಕ ಕೊಡ್ತೀವ?
ಏ ಆ ಲಕ್ಕಿ ಡ್ರಾ ಬರ್ಸೋ ಮುಂದಾಗ ಹಿಂಡಿ ನೋಡ್ಬೇಕಾಗಿತ್ತು ನೀ.
ನನಗೇನು ಗೊತ್ತು, ನಿನ್ನ ಮತ್ತೆ ಮೇಲೆ ತೊಗೊಂಡೋಗಿನ ಸರಳ ಕೊಟ್ಟಿ ಪಾಡ, ಇಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನ.
ಏ ನಿಂತ ಜಾಗದ ಬದಲಾಯಿಸ್ಕೊಡ್ರಿ ಹ್ಯಾಂಗ ಕೊಡ್ತಾರೋ?
ಏ ನನಗೆ ಗೊತ್ತಿಲ್ಲ, ಇಲ್ಲ ನಮ್ಮ ಅಣ್ಣ ಕರ್ಕೊಂಡ್ ಬರ್ತಾನ ನೋಡ್, ನಾ ಇಲ್ಲ ತಲೆ ಬೋಳ್ಸ್ತಾನ ಮತ್ತೆ ಬಂದಂದ್ರ ಮತ್ತವ.
ಏ ನೀನು ತೋರ್ಸೋ ಮುಂದಾಗ ಇದೇ ಆಡ್ ತೋರ್ಸಿದಿಲ್ಲ ನಾ ಅವ್ರಿಗೆ.
ಏ ನನಗೆ ಗೊತ್ತಿಲ್ಲ, ಬೇರೆ ಆಡ ಬೇಕಂದ್ರೆ ಬೇಕು.
ಏ ನೀ ಚೀಟಿ ಎಟ್ ಬರ್ದೀವು?
ನೂರು ರೂಪಾಯಿ ಕೊಟ್ಟನ ಒಂದು ಚೀಟಿದ.
ನೂರು ರೂಪಾಯಿ ಕೊಟ್ಟಿಲ್ಲ?
ಹಾಂ ಹಾಂ ತಾ ತಗೋ.
ಅಯ್ಯ ಹಿಡಿ ನೀ ನೂರು ರೂಪಾಯಿ ತೊಗೊಂಡು ಹೋಗ್ಬಿಡು. ಹಾ
ಗಾಳಿ ತಪ್ಸಾನ ಮಗ, ಎಲ್ಲರೂ ಮೋಸ ಹೊಡ್ಕೋತ ಹೊಂಟಾನ.
ಏನು ಗಿಡ್ಡ ಮಗನ?
ಶಂಕರ ಹ್ಯಾಂಗೈತಿ ನನ್ನ ತಲಿ?
ಹಾಂ ಏ ನಿನ್ನ ತಲ್ಯಾಗ ನಾನು ಚುಮ್ಮ ಚುಮ್ಮ.
ಏ ಮುಂದೆ ಅನ್ಬ್ಯಾಡು. ಹಾ ಹಂಗನು ನೋಡು, ರೊಕ್ಕಕ್ಕೆ ರೊಕ್ಕನು ಬತ್ತು, ಸಾಲಿಗೆ ಸಾಲ್ನು ಹೋತ, ಆಡಿಗೆ ಆಡು ಉಳಿತ.
ಹಾಂ ಹೌದು. ಹಾಂ ಹಾಂ
ಇದು ನಾಯಿಗೆ ಒಯ್ದು ರಾಯ್ಬಾಸ್ ಅಂತ ಮಾರ್ತೀನಿ ಎರಡು ಸಾವಿರ ರೂಪಾಯ್ಕ.
ಹಾಂ
ಆ ಬಂದ್ ರೊಕ್ಕದ ನನ್ನ ಹೆಂಡತಿಗೆ ಒಂದು ಫಸ್ಟ್ ಕ್ಲಾಸ್ ಜುಮ್ ಜುಮ್ ಸೀರೆ ತೊಗೊಂಬರ್ತೀನಿ. ಓ
ಹಾಂ ಅದೇನೋ ಅಂತಾರಲ್ಲ, ಕಳ್ಳನ್ ನಂಬಿರ ಕುಳ್ಳನ್ ನಂಬಾರ್ದತ್ತಂದ. ಆದ್ರೂ ಕುಳ್ಳುಗಳು ಭಾಳ ಬೆರಕಿರ್ತಾರೋ.
ಇರ್ಲಾಳ, ಇನ್ನ ನನ್ನ ಕಡೆ ಐಡಿಯಾಗಳು ಭಾಳ ಅದಾವು, ನೀವು ಸ್ವಲ್ಪ ಸನಿ ಬರ್ರಿ ಹಂಗೆ.
ಹಾಂ ಹಾಂ ಹಾಂ
ಹ್ಯಾಂಗೈತ್ರಿ ವಿಡಿಯೋ? ಚಲೋ ಐತಲ್ಲ? ಹಿಂಗೈತೆ ನೋಡ್ರಿ ನಮ್ಮ ತಲಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಪಟ ಪಟ ಸಬ್ಸ್ಕ್ರೈಬ್ ಮಾಡಿರಿ. ನಾವು ಮತ್ತೆ ಹೊಸ ಹೊಸ ವಿಡಿಯೋಗಳು ತೊಗೊಂಬರ್ತೇವೆ, ನಿಮ್ಮ ನಗಿಸ್ತೇವೆ. ಅಲ್ಲಿ ತನಕ ನಮ್ಮ ವಿಡಿಯೋಗಳು ನೋಡ್ರಿ, ಖುಷಿ ಪಡ್ರಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ.